ವಿಶ್ವದ ಅತಿದೊಡ್ಡ ಮಹಾಕುಂಭಮೇಳ ಸಂಪನ್ನಗೊಂಡಿದ್ದು, ಇದು ಏಕತೆಯ ಮಹಾಯಜ್ಞ ಎಂದು ಪ್ರಧಾನಿ narendra modi ಬಣ್ಣಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಕುರಿತು ಹಂಚಿಕೊಂಡಿರುವ ಅವರು, ನಲವತ್ತೈದು ದಿನಗಳ ಕಾಲ ನಡೆದ ಮಹಾಕುಂಭಮೇಳದಲ್ಲಿ ದೇಶದ ನೂರ ನಲವತ್ತು ಕೋಟಿ ಜನ ಈ ಹಬ್ಬದಲ್ಲಿ ಭಾಗಿಯಾಗಿ ಏಕತೆಯನ್ನು ಪ್ರದರ್ಶಿಸಿದ್ದಾರೆ. ಇದು ಏಕತೆಯ ಮಹಾಕುಂಭ, ಈ ಯುಗದ ಬದಲಾವಣೆಯ ಧ್ವನಿಯಾಗಿದೆ. ರಾಷ್ಟ್ರಪ್ರಜ್ಞೆ ಇದೀಗ ಜಾಗೃತವಾಗಿದ್ದು, ನೂರಾರು ವರ್ಷಗಳ ಗುಲಾಮಿತನವೂ ನಿವಾರಣೆಯಾಗಿ ಹೊಸ ಯುಗ ಆರಂಭವಾಗಿದೆ. ಎಲ್ಲ ದೇವಾನು ದೇವತೆಗಳು, ಸಂತರು, ಮಾತೆಯರು, ಮಕ್ಕಳು ಪ್ರಯಾಗ್ರಾಜ್ನಲ್ಲಿ ಸಮಾವೇಶಗೊಳ್ಳುವ ಮೂಲಕ ಏಕತೆ ಮತ್ತು ಸೌಹಾರ್ದತೆಯನ್ನು ಪ್ರದರ್ಶಿಸಿದ್ದಾರೆ ಎಂದು ಪ್ರಧಾನಿ ಹೇಳಿದ್ದಾರೆ. ಜನವರಿ ಹದಿಮೂರರಿಂದ ಪ್ರತಿದಿನ ದೇಶದ ಮೂಲೆ ಮೂಲೆಗಳಿಂದ ಜನ ಪ್ರಯಾಗ್ರಾಜ್ನಲ್ಲಿ ಲಕ್ಷಗಳ ಸಂಖ್ಯೆಯಲ್ಲಿ ಸಮಾವೇಶಗೊಂಡಿದ್ದರು. ಪ್ರತಿಯೊಬ್ಬರೂ ಗಂಗಾ, ಯಮುನಾ, ಸರಸ್ವತಿ ಸಂಗಮದಲ್ಲಿ ಉತ್ಸಾಹಭರಿತರಾಗಿ ಮತ್ತು ನಂಬಿಕೆಯಿಂದ ಮಿಂದೇಳಬೇಕು ಎನ್ನುವ ಅದಮ್ಯ ಬಯಕೆ ಹೊಂದಿದ್ದರು. ನೀತಿ ನಿರೂಪಕರು, ತಜ್ಞರಿಗೆ ಮಹಾಕುಂಭಮೇಳ ಒಂದು ಅಧ್ಯಯನದ ವಸ್ತುವಾಗಿದ್ದು, ಜಗತ್ತಿನಲ್ಲಿ ಇದು ಸಾಟಿ ಇಲ್ಲದ ಸಮಾವೇಶವಾಗಿದೆ. ಭಾರತದ ಯುವ ಸಮೂಹ ಕುಂಭಮೇಳದಲ್ಲಿ ಭಾಗಿಯಾಗಿ ಅತಿದೊಡ್ಡ ಸಂದೇಶವನ್ನು ರವಾನಿಸಿದೆ. ಪ್ರಯಾಗರಾಜ ತಲುಪಲಾರದವರು ಸಹ ಭಾವನಾತ್ಮಕವಾಗಿ ಮಹಾಕುಂಭಮೇಳದ ಜೊತೆ ಬೆಸೆದುಕೊಂಡಿದ್ದಾರೆ. ಕುಂಭಮೇಳದಲ್ಲಿ ಭಾಗಿಯಾದವರನ್ನು ಹಳ್ಳಿ ಹಳ್ಳಿಗಳಲ್ಲಿ ಜನ ಸಂಭ್ರಮದಿಂದ ಸ್ವಾಗತಿಸಿರುವುದನ್ನು ಮರೆಯಲು ಸಾಧ್ಯವೇ ಇಲ್ಲ. ಮಹಾಕುಂಭದ ಏಕತೆಯ ಪರ್ವದಲ್ಲಿ ಅಮೆರಿಕದ ಎರಡು ಪಟ್ಟು ಜನ ಭಾಗಿಯಾಗಿದ್ದು, ಇದು ನಿಜಕ್ಕೂ ಭಾರತದ ಭವಿಷ್ಯಕ್ಕೆ ಬುನಾದಿಯಾಗಿದೆ. ಮಹಾಕುಂಭಮೇಳ ಭಾರತ ತನ್ನ ಪಥವನ್ನೇ ಬದಲಿಸಿದ್ದು, ಭಕ್ತಿ ಪಂಥಕ್ಕೆ ಹೊಸ ಭಾಷ್ಯ ಬರೆದಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ.